ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಶಿವಯೋಗ ಸಾಧನೆಯಲ್ಲಿ ಲಿಂಗಪೂಜೆ ತ್ರಾಟಕ ಯೋಗದ ನಂತರದ ಸ್ಥಾನ ಕಾಯಕಕ್ಕೆ. ಮೊನ್ನೆ ಒಬ್ಬರು ಕೇಳ್ತಾ ಇದ್ರು, ತ್ರಾಟಕ ಯೋಗ ಅಂದ್ರೆ ಏನು? ತ್ರಾಟಕ ಅನ್ನುವಂಥದ್ದು ಬಹಳ ಹಳೆ ಕಾಲದಿಂದ ರೂಢಿಯಲ್ಲಿರುವ ಶಬ್ದ ಯೋಗ ಕ್ಷೇತ್ರದಲ್ಲಿ. ಅಂದ್ರೆ ಈ ಷಟ್ಕ್ರಿಯೆಗಳು ಅಂತ ಬರುತ್ತೆ. ಷಟ್ಕ್ರಿಯೆಗಳು ಅಂತ ಬಂದಾಗ ಹೇಳುವಾಗ ಮೂಗು, ಕಣ್ಣು, ಆಮೇಲಿಂದ ಶ್ವಾಸಕೋಶ, ಗಂಟಲು ಮತ್ತು ಹೊಟ್ಟೆ, ದೊಡ್ಡ ಕರಳು, ಹೊಟ್ಟೆ ಎಲ್ಲವನ್ನೂ ಸ್ವಚ್ಛ ಮಾಡುವಂತಹದ್ದು ಷಟ್ಕ್ರಿಯೆಗಳು. ಅದರಲ್ಲಿ ಕಣ್ಣನ್ನು ಸ್ವಚ್ಛ ಮಾಡೋದಕ್ಕಾಗಿ ಇರುವಂತಹದ್ದು ಒಂದು ವಿಧಾನ ತ್ರಾಟಕ ಅಂತ ಹೇಳಿ ಸಾಂಪ್ರದಾಯಿಕವಾಗಿದೆ ಅದು. ಕಪಾಲಭಾತಿ, ಭಸ್ತಿ, ನೇತಿ, ಆಮೇಲಿಂದ ಧೌತಿ, ನೌಲಿ ಅನ್ನುವಂತಹ ಷಟ್ಕ್ರಿಯೆಗಳು. ಅದರಲ್ಲಿ ತ್ರಾಟಕ ಅನ್ನುವಂತಹದ್ದು ಒಂದು. ತ್ರಾಟಕ ಅಂದ್ರೆ ಕಣ್ಣಿನಿಂದ ಯಾವುದಾದ್ರೂ ಒಂದು ವಸ್ತುವನ್ನ ಎವೆ ಇಕ್ಕದೆ, ಅಂದ್ರೆ ಸಂಪೂರ್ಣ ತೆರೆದ ದೃಷ್ಟಿಯಲ್ಲ, ಅನಿಮಿಷ ದೃಷ್ಟಿ ಅಂತ ಕರೀತಾರೆ. ಅರ್ಧ ಮುಚ್ಚಿದ, ಅರ್ಧ ತೆರೆದ, ಅಂದ್ರೆ ಮಧ್ಯಮ ದೃಷ್ಟಿಯಲ್ಲಿ ನೋಡ್ತಕ್ಕಂತಹದ್ದೇನಿರುತ್ತಲ್ಲ ಅದಕ್ಕೆ ಅನಿಮಿಷ ದೃಷ್ಟಿ ಅಂತ ಕರೀತಾರೆ. ಅದರಲ್ಲಿ ನೋಡ್ತಾ ನೋಡ್ತಾ ಕಣ್ಣನ್ನ ಪಿಳುಕಿಸಲಾರದೆ ಒಂದೇ ಸಮನೆ ನೋಡುವಂತಹದ್ದು. ಅದು ಬಸವಣ್ಣವ್ರು ಬರಕ್ ಮುಂಚೆ ಯಾವ್ದಾದ್ರು ಹೊರಗಿನ ಬೇರೆ ವಸ್ತುಗಳ ಮೇಲೆ ದೃಷ್ಟಿ ಇಡ್ತಾ ಇದ್ರು. ಉದಾಹರಣೆಗೆ ಬೆಳದಿಂಗಳು, ನಕ್ಷತ್ರ, ಇಲ್ಲ ಅಂತಂದ್ರೆ ಬಿಳಿ ಗೋಡೆಯ ಮೇಲೆ ಕಪ್ಪು ಚುಕ್ಕಿಯನ್ನು ಇಟ್ಟು ನೋಡೋದು, ಈ ತರ ಎಲ್ಲ ಪದ್ಧತಿ ಇತ್ತು. ಬಸವಣ್ಣನವರು ಬಂದ್ಮೇಲೆ ಇಷ್ಟಲಿಂಗ ಸಂಶೋಧನೆ ಆದ್ಮೇಲೆ ಅದನ್ನ ಕಣ್ಣಿನಿಂದ ನೋಡುವಂತಹದ್ದು, ಲಿಂಗವನ್ನ ನೋಡುವಂತಹದ್ದು, ಕಣ್ಣಲ್ಲಿ ನೀರು ಬರುವ ತನಕ ನೋಡುವಂಥದ್ದು.
ಅದಕ್ಕೆ ಲಿಂಗವನ್ನ ನಾವು ಮಾಡಿಸ್ಕೊಳ್ಳುವಾಗ್ಲೇನೆ, ಲಿಂಗ ತಯಾರು ಮಾಡ್ಕೊಳ್ಳುವಾಗ ತುಂಬಾ ಸಣ್ಣದು ಅಲ್ಲ, ತುಂಬಾ ದೊಡ್ಡದು ಅಲ್ಲ, ಹಾಗೆ ಮಧ್ಯಮ ಗಾತ್ರದ್ದು, ಅಂಗುಷ್ಟ ಗಾತ್ರ ಅಂತ ಹೇಳ್ತಾರೆ. ಆ ಥರದ್ದನ್ನ ತಯಾರು ಮಾಡಿಸ್ಕೊಂಡು ಕಪ್ಪು ಕಂತೆ ಅದಕ್ಕಿರುತ್ತೆ, ಅದನ್ನ ದೃಷ್ಟಿಯಾರೆ ನೋಡುವಂತಹದ್ದು ಅದು ತ್ರಾಟಕ ಯೋಗ ಅಂತ ಕರೀತಾರೆ. ಸಾಮಾನ್ಯವಾಗಿ ನೀವು ಸಾಮಾನ್ಯ ಸಂಗತಿ ತ್ರಾಟಕ ಬಿಟ್ಬಿಡೋಣ, ಸಾಮಾನ್ಯವಾಗಿಯೂ ಕೂಡ ನೀವೇನೋ ತುಂಬಾ ದುಃಖಿತರಾಗಿದ್ದಾಗ, ಯಾರೋ ತೀರ್ಕೊಂಡ್ರು ಅಂತನೋ, ಅಥವಾ ಏನಾದ್ರೂ ಹಾನಿ ಆಯ್ತು ಅಂತನೋ, ಏನಾದ್ರೂ ಅಪಮಾನ ಆಯ್ತು ಅಂತನೋ, ಅಥವಾ ಎಲ್ಲೋ ದುಃಖದ ಘಟನೆ ನಡೀತು ಅಂತನೋ, ಹಾಗೆ ನಿಮಗೆ ನೀರು ಬಂದಾಗ, ಕಣ್ಣಲ್ಲಿ ನೀರು ಬಂದಾಗ, ಕಣ್ಣಲ್ಲಿ ನೀರು ಬಂದು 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 ಅದು ಚೆನ್ನಾಗಿ ಹತ್ತು ಆಮೇಲೆ ಒಂದು ರೀತಿಯ ಸಮಾಧಾನದ ಭಾವ ಉಂಟಾಗ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿದೆ, ಅದೆಲ್ರಿಗೂ ಅನುಭವಕ್ಕೆ ಬಂದಿರುತ್ತೆ. ಕಣ್ಣೀರು ಹೋದ್ಮೇಲೆ ಒಂದು ರೀತಿ ಹಾಯ್ ಅನ್ನಿಸ್ತದೆ, ಸಮಾಧಾನ ಅನ್ನಿಸ್ತದೆ. ಅದೇ ರೀತಿ ಇದನ್ನ ಪ್ರಜ್ಞಾಪೂರ್ವಕವಾಗಿ ಮಾಡೋದು. ಅಲ್ಲಿ ದುಃಖ ಉಂಟಾಗುವಂಥದ್ದು ಜೀವನದ ಘಟನೆಗಳಿಂದ ಅಥವಾ ಬೇರೆಯವರ ಅಪಮಾನದಿಂದ, ಆವಾಗ ಕಣ್ಣೀರು ಉಂಟಾಗೋದು ಬೇರೆ. ಅದರಲ್ಲಿ ಮನಸ್ಸಿಗೆ ಖೇದ ಉಂಟಾಗುತ್ತೆ, ಮನಸ್ಸಿಗೂ ತಾಪ ಉಂಟಾಗುತ್ತೆ. ಬರೀ ಕಣ್ಣು ಅಷ್ಟೇ ಸ್ವಚ್ಛ ಆಗಲ್ಲ, ಮನಸ್ಸಿಗೆ ಖೇದ ಆಗುತ್ತೆ. ಕೆಲವರಿಗೆ ನೆನೆಸ್ಕೊಂಡು ನೆನೆಸ್ಕೊಂಡು ಮತ್ತೆ ಮತ್ತೆ ದುಃಖ ಪಡ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಹಾಗಾಗ್ಬಾರ್ದು ಅಂತಿದ್ರೆ ಶರಣರು ಅದಕ್ಕೊಂದು ವಿಧಾನ ಕಂಡುಹಿಡಿದ್ರು, ಅದೇ ತ್ರಾಟಕ. ಪೂಜೆಯ ಆದ ನಂತರ, ಪೂಜೆ ಎಲ್ಲ ಆದ ನಂತರ ತದೇಕ ದೃಷ್ಟಿಯಿಂದ, ಏಕಾಗ್ರ ದೃಷ್ಟಿಯಿಂದ ಇಷ್ಟಲಿಂಗವನ್ನೇ ನೋಡ್ತಾ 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 ನಮ್ಮ ಮನಸ್ಸಿನಲ್ಲಿರುವ ಭಾವನೆಗಳನ್ನ ರೇಚಕ ಮಾಡುವಂಥದ್ದು. ರೇಚಕ ಮಾಡೋದಂದ್ರೆ ಹೊರಗೆ ಹಾಕೋದು. ಪೂರಕ ರೇಚಕ ಅಂತ ನೀವು ಪ್ರಾಣಾಯಾಮದಲ್ಲಿ ಕೇಳಿರ್ತೀರ. ಇಲ್ಲಿ ಭಾವನೆಗಳನ್ನ ರೇಚನ ಮಾಡುವಂಥದ್ದು. ಮಹಾದೇವಿ ಅಕ್ಕನವರು, ಬಸವಣ್ಣನವರು ಆ ರೀತಿ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಅವರು ಆ ಮಹಾದೇವಿ ಅಕ್ಕ ಅಂತೂ ತಮ್ಮ ಆ ಭಾವನೆಗಳನ್ನ, ಆ ಬಾಲ್ಯದ ಅಥವಾ ಬಾಲ್ಯ ಮತ್ತು ಯೌವನದ ನಡುವಿನ ಹದಿಹರೆಯ ಅಂತ ಕರೀತಾರೆ, ಟೀನೇಜ್ ಅಂತ ಹೇಳಿ. ಮನುಷ್ಯನನ್ನ ತುಂಬಾ ಕಾಡ್ತಕ್ಕಂತಹ ವಯಸ್ಸದು ಟೀನೇಜ್, ಹದಿಹರೆಯ ಅಂತ ಕರಿ, 13ರಿಂದ 19ರವರೆಗೆ. ಆ ಸಂದರ್ಭದಲ್ಲೇ ಮಹಾದೇವಿ ಅಕ್ಕನಿಗೆ ವೈರಾಗ್ಯದ ತೀವ್ರತೆ, ಭಕ್ತಿಯ ತೀವ್ರತೆ ಕಾಣಿಸ್ತಕ್ಕಂಥದ್ದು. ಆವಾಗ ಆಕೆ ತನ್ನ ಮಾನವ ಭಾವನೆಗಳನ್ನ ವಚನಗಳ ರೂಪದಲ್ಲಿ ಹೊರಗಾಕಿರ್ತಕ್ಕಂಥದ್ದು, ದುಃಖವನ್ನ ಹೊರಗಾಕಿರ್ತಕ್ಕಂಥದ್ದನ್ನ ಕಾಣ್ತೇವೆ. ಆ ಬಟ್ಟೆಗಳ ನೋಡಿ ಬಾಯಾರುತ್ತಿರ್ದೆನಯ್ಯ, ಆಮೇಲೆ ಬೆಳದಿಂಗಳು ಉರಿಯಾಯಿತು ಕೆಳದಿ, ಅಂದ್ರೆ ಇದೆಲ್ಲ ಒಮ್ಮೆ ಕಾಮನ ಕಾಲ ಹಿಡಿವೆ, ಒಮ್ಮೆ ಚಂದ್ರಮಂಗೆ ಸೆರಗೊಡ್ಡಿ ಬೇಡುವೆ, ಇವೆಲ್ಲ ವಿಕಾರಗಳನ್ನ ಊರ್ಧ್ವಮುಖಗೊಳಿಸಿ ಅದನ್ನ ದೈವಿ ಭಾವದತ್ತ, ಓಂಕಾರದತ್ತ ಹರಿಸ್ತಕ್ಕಂತಹ ಭಾವನೆಗಳು. ಅದು ತುಂಬಾ ಅನುಕೂಲಕರ. ಅಂದ್ರೆ ದೃಷ್ಟಿ, ಈ ಕಣ್ಣಿನ ತ್ರಾಟಕ ಯೋಗದ ಮೂಲಕ ಅದನ್ನ ಮಾಡುವಂತಹದ್ದು ಬಹಳ ಸುಲಭ. ಆಮೇಲೆ ನಿಮ್ಮ ಸಾಮಾನ್ಯ ಜೀವನದಲ್ಲಿ ಕೌಟುಂಬಿಕ ಜೀವನ ಇರಬಹುದು, ಸಾಂಸ್ಥಿಕ ಜೀವನ ಇರಬಹುದು. ಅಂದ್ರೆ ಯಾವುದೊಂದು ಸಂಘ ಸಂಸ್ಥೆಗೆ, ಮಠ, ಮಾನ್ಯ ಅಥವಾ ದೊಡ್ಡ ಮನೆ ಅಥವಾ ಸಂಘಟನೆಗಳು, ಇವನ್ನೆಲ್ಲ ನಾವು ಆಯೋಜಿಸ್ಬೇಕಾದ್ರೆ, ಮಾಡ್ಬೇಕಾದ್ರೆ ಸುಮ್ಮನೆ ಆಗೋದಿಲ್ಲ. ತುಂಬಾ ಕಠಿಣ ಪ್ರಸಂಗಗಳು ಬರ್ತವೆ. ಅದನ್ನ ನೀವು ಬೇರೆಯವ್ರ ಹತ್ರ ಹೇಳ್ಕೊಂಡಾಗ, ನಿಮ್ಮ ಮನೆಯ ವೈಯಕ್ತಿಕ ವಿಷಯಗಳನ್ನ ಬೇರೆಯವ್ರ ಹತ್ರ ಹೇಳ್ಕೊಂಡಾಗ ಅದು ನಿಮ್ಮ ಹಾನಿಗೆ ಕಾರಣ ಆಗ್ಬೋದು. ಅಂದ್ರೆ ಯಾರ್ದೋ ಬಾಯಲ್ಲಿ ನಿಲ್ಲದೆ ಇರಬಹುದು, ಅದರಿಂದ ಬೇರೆಯವ್ರಿಗೆ ಗೊತ್ತಾಗಿ ನಿಮಗೆ ತೊಂದರೆಗಳಾಗಬಹುದು. ಅದ್ರ ಬದಲು ಆಲಿಸೆನ್ನ ಭಿನ್ನಪವ, ಪಾಲಿಸೆನ್ನ ಭಿನ್ನಪವ, ಏಕೆನ್ನ ಮೊರೆಯ ಕೇಳೆಯಯ್ಯ, ಮಾದೇವಕ್ಕಂದು ಒಂದು ವಚನ ಬರುತ್ತೆ. ಅಂದ್ರೆ ನನ್ನ ಪ್ರಾರ್ಥನೆಯನ್ನು ಮನ್ನಿಸು, ಕೇಳು, ಆಮೇಲೆ ಏನೇ ಇದ್ರೂ ನಿನ್ನ ಹತ್ರನೇ ನಾನು ಹೇಳ್ಕೊಳ್ಳೋದು. ಬಸವಣ್ಣವರು ಹೇಳ್ತಾರಲ್ಲ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡು, ಒಡೆಯಂಗೊಡಲ ತೋರಿ ಬಡ ಎನ್ನ ಬಡತನವ ಭಿನ್ನಯಿಸು. ಇಂತಹ ದೊಡ್ಡ ದೊಡ್ಡ, ಅದು ಬಸವಣ್ಣವರು ದಾಸೋಹ ಮಾಡ್ತಾ ಇದ್ರು, ಬಹಳ ದೊಡ್ಡ ಪ್ರಮಾಣದಲ್ಲಿ ದಾಸೋಹ ಆಗ್ತಾ ಇತ್ತು ಆಗಿನ ಕಾಲಕ್ಕೆ. ಅದು ಕಲ್ಪನೆಗೂ ನಿಲುಕಲಾರದ್ದು, ಅಂತಹ ದೊಡ್ಡ ದಾಸೋಹ ನಡೀತಿತ್ತು. ಅಂತಹ ಸಂದರ್ಭದಲ್ಲಿ ಎಂತಹ ಸಿದ್ಧಪುರುಷನಾದ್ರೂ ಕೂಡ ಬೇಗುದಿ ಉಂಟಾಗೋದು ಸಹಜ. ಅಂತಹ ಸಂದರ್ಭದಲ್ಲಿ ಎನ್ನ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ ಅಂದಾಗ ನನ್ನ ಕುಂದು ಕೊರತೆಗಳನ್ನ, ನನ್ನ ಹಾನಿ ವೃದ್ಧಿಗಳನ್ನ, ಎನ್ನ ವಾಮಕ್ಷೇಮ ನಿಮ್ಮದೆಯ, ಎನ್ನ ಹಾನಿ ವೃದ್ಧಿ ನಿಮ್ಮದೆಯ, ಹೀಗೆ ಪರಮಾತ್ಮನಲ್ಲಿ ನಾವು ನಿವೇದಿಸಿಕೊಂಡಾಗ, ಮಾನವರಲ್ಲಿ ಹೇಳಿಕೊಂಡಾಗ ಏನು ತೊಡಕುಗಳು ತೊಂದರೆಗಳಾಗಬಹುದೋ ಆ ತೊಂದರೆಗಳು ಪರಮಾತ್ಮನಲ್ಲಿ ಆಗಲ್ಲ. ಜೊತೆಗೆ ನಮ್ಮ ಪರಿವರ್ತನೆಗೆ ಇದು ಬಹಳ ಮುಖ್ಯ. ಮನುಷ್ಯರತ್ರ ಹೇಳ್ಕೊಂಡು ಹತ್ಕೊಂಡು ಮಾಡಿಕೊಂಡಾಗ ಆಗುವ ಪರಿವರ್ತನೆಗಿಂತಲೂ ನಮ್ಮ ಚಿತ್ತದಲ್ಲಿ ನಾವೇ ಸಮಾಧಾನ ಮಾಡ್ಕೊಳ್ಳೋದಿದೆಯಲ್ಲ, ನಮ್ಮನ್ನು ನಾವೇ ಸಂತೈಸಿಕೊಳ್ಳೋದಿದೆಯಲ್ಲ, ಆ ಪರಮಾತ್ಮನಲ್ಲಿ ನಿವೇದಿಸಿಕೊಳ್ಳೋದಿದೆಯಲ್ಲ, ಅದು ಅತ್ಯಂತ ಶ್ರೇಷ್ಠವಾದದ್ದು. ಜೊತೆಗೆ ವ್ಯಕ್ತಿತ್ವದ ಪರಿವರ್ತನೆಗೆ ಕಾರಣವಾಗ್ತಕ್ಕಂಥದ್ದು. ಅದಕ್ಕೆ ಮನುಷ್ಯನಿಗೆ ಅದೊಂದು ಅಭ್ಯಾಸ ಇದೆ, ಹೇಳಿಕೊಳ್ಬೇಕು, ಹೇಳ್ಕೊಳ್ಬೇಕು, ಹೇಳ್ಕೊಳ್ಬೇಕು. ಎಷ್ಟೋ ಸಾರಿ ಮನುಷ್ಯ ತನ್ನ ಸಲ್ಲದ ವಿಷಯಗಳನ್ನು ಹೇಳಿಕೊಂಡು ತನ್ನ ಅಪಮಾನವನ್ನು ತಾನೇ ಮಾಡ್ಕೊಳ್ತಿರ್ತಾನೆ. ಅದು ಅವನಿಗಿರಕ್ ಹೇಳ್ಕೊಳ್ದೆ ಇರಕ್ಕಾಗಲ್ಲ. ಒಂದ್ ವೇಳೆ ಹೇಳ್ಕೊಂಡಾಗ ಅದು ಏನಾಗತ್ತೆ, ಆ ಹಗುರ ಆಗುತ್ತೆ ಅಂತ ಭಾವಿಸ್ತಾರೆ. ಆದ್ರೆ ಅದು ಹಗುರ ಆಗೋದ್ರ ಬದಲು ಇನ್ನೂ ದೊಡ್ಡ ಕಷ್ಟಕ್ಕೆ ಈಡಾಗುತ್ತೆ. ಮತ್ತೆ ಈ ಜಗತ್ತಿನ ನಿಯಮ ಹೇಗಿದೆಯಪ್ಪ ಅಂದ್ರೆ, ಎಂಥ ದೊಡ್ಡ ದೊಡ್ಡ ಸಾಧಕರು ಸಿದ್ಧಪುರುಷರು ಅಂದ್ಕೊಂಡಾಗ್ಲೂ ಕೂಡ ಅಂಥವರ ಜೀವನದಲ್ಲಿಯೂ ಕೂಡ ಅನೇಕ ಅಸಂಗತಿಗಳು, ಅಂದ್ರೆ ನಡಿಲಾರದಂತಹ ಘಟನೆಗಳು ನಡೆಯುತ್ತೆ. ಅತ್ಯಂತ ಸಣ್ಣ, ಅದು ನಮಗೆ ಕಲ್ಪನೆಗೂ ನಿಲುಕಲಾರದ್ದು, ಅವ್ರು ಇಂಥವರ ಅನ್ನೋ ಹಾಗೆ ಕೆಲವರ ಜೀವನದಲ್ಲಿ ನಡೆದು ಬಿಡುತ್ತೆ. ಅಂತಹವನ್ನ ಪೂಜೆಯ ಸಂದರ್ಭದಲ್ಲಿ, ತ್ರಾಟಕ ಯೋಗದ ಸಂದರ್ಭದಲ್ಲಿ ನೀವು ಪರಮಾತ್ಮನಲ್ಲಿ ನಿವೇದಿಸಿಕೊಂಡಾಗ ಅವನು ನಮಗೆ ಪರಿವರ್ತನೆಗೆ ಕಾರಣ ಮಾಡಿಕೊಡ್ಬೋದು, ಆಶೀರ್ವಾದ ಸಿಗ್ಬೋದು. ನಮ್ಮಲ್ಲಿ ಏನನ್ನೂ ಇಟ್ಕೊಳ್ಳಾರ್ದೆ, ಕುವೆಂಪು ಅವರು ಕೂಡ ಒಂದ್ ಕಡೆ ಹೇಳ್ತಾರೆ, ನಿನ್ನೊಳಗೆ ನಿನ್ನಿಂದ ನಾನು ಏನ್ ಮುಚ್ಚಿಡ್ಲಿ, ನನ್ನ ಅಂತರಾತ್ಮನೇ ನೀನು, ನನ್ನ ಅಂತರಾತ್ಮ ನೀನಿರೋದ್ರಿಂದ ನಿನ್ನಲ್ಲಿ ಏನ್ ಮುಚ್ಚಿಡಕ್ಕಾಗತ್ತೆ, ಆದ್ರಿಂದ ಎಲ್ಲವನ್ನೂ ನಿನಗೆ ನಾನು ಸಮರ್ಪಿಸ್ಬಿಡ್ತೀನಿ, ಒಳ್ಳೇದು ಕೆಟ್ಟಕ್ಕೂ, ಕೆಟ್ಟದ್ದು ಬೇಕದ್ದು ಬೇಡವಾದ್ದು ಎಲ್ಲವನ್ನೂ ನಿನಗೆ ಸಮರ್ಪಿಸುತ್ತೇನೆ. ಇದು ಟೋಟಲ್ ಸರೆಂಡರ್ನೆಸ್ ಅಂತ ಹೇಳ್ತಾರೆ. ಅರವಿಂದರು ಕೂಡ ಅದನ್ನು ಹೇಳ್ತಾರೆ. ಅಂದ್ರೆ ಸಂಪೂರ್ಣ ಶರಣಾಗತಿಯ ಭಾವ, ಅದನ್ನ ನಾವೆಲ್ಲರೂ ಮಾಡ್ಕೊಳ್ಬೇಕು. ಅದು ಈ ಇಷ್ಟಲಿಂಗ ಪೂಜೆಯಲ್ಲಿ ಅದೊಂದು ಭಾಗ.
ತ್ರಾಟಕ ಯೋಗ ಜೊತೆಗೆ ಸಮರ್ಪಣಾ ಭಾವ, ಅದನ್ನು ಪ್ರತಿನಿತ್ಯ ಮಾಡಿದಾಗ ನಮ್ಮ ಸಾಧನೆಯಲ್ಲಿ ಅತ್ಯಂತ ಬದಲಾವಣೆಗಳು ಬರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಆತ್ಮ ಪರಮ ಶಾಂತಿಯನ್ನು ಅನುಭವಿಸ್ತಕ್ಕಂಥದ್ದು. ಮನಸ್ಸು ಖಿನ್ನತೆಗೆ ಒಳಗಾಗೋದಿಲ್ಲ. ಅವಾಗ ಮನಸ್ಸು ಖಿನ್ನತೆಗೊಳಗಾಗಲ್ಲ, ಒತ್ತಡಕ್ಕೊಳಗಾಗಲ್ಲ. ಅಥಣಿ ಶಿವಯೋಗಿಗಳ ಜೀವನದಲ್ಲಿ ಒಂದು ಘಟನೆ ಬರುತ್ತೆ. ಮಠದ ಜಾತ್ರೆ, ಶಿವರಾತ್ರಿ ಸಂದರ್ಭ. ಆಗಿನ ಕಾಲಕ್ಕೆ ನೂರಾರು ಜನ, ಸಾವಿರಾರು ಜನ ಸೇರ್ತಕ್ಕಂತಹ ಜಾತ್ರೆ. ಸುಮಾರು 100 ವರ್ಷದ ಹಿಂದೆ, ಸರಿಯಾಗಿ 100, 102, 105, 110 ವರ್ಷಗಳ ಹಿಂದೆ ನಡೆದ ಘಟನೆ ಇದು. ನಾಳೆ ಜಾತ್ರೆ, ಸಾವಿರಾರು ಜನ ಬರ್ತಾರೆ. ಆದರೆ ಅಕ್ಕಿಗೆ ಕೊರತೆ, ಅವ್ರಿಗೆಲ್ಲ ದಾಸೋಹ ಮಾಡ್ಲಿಕ್ಕೆ ಅಕ್ಕಿಯೇ ಇಲ್ಲ. ಏನ್ ಮಾಡೋದು? ಸಿದ್ಧಲಿಂಗಪ್ಪವರು ಅಂತ ಹೇಳಿ, ಸಿದ್ಧಲಿಂಗ ಸ್ವಾಮಿಗಳಂತ ಅವರು ಪೀಠಾಧೀಶರು. ಅಥಣಿ ಶಿವಯೋಗಿಗಳು ಪೀಠಕ್ಕೆ ಆಗಿರ್ಲಿಲ್ಲ, ಸುಮ್ಮನೆ ಇರ್ತಿದ್ರು ಅವರು. ಅಂದ್ರೆ ಪರಜಂಗಮ ನಿಲುವು ಅಂತ ಕರೀತಾರೆ. ಯಾವುದಕ್ಕೂ ಅಂಟ್ಕೊಳ್ಳಾರ್ದೆ ತಮ್ಮ ಸಾಧನೆಯಲ್ಲಿ ತಾವು ತೊಡಕೊಂಡಿರ್ತಾರೆ. ಸಿದ್ಧಲಿಂಗ ಸ್ವಾಮಿಗಳನ್ನ, ಸಿದ್ಧಲಿಂಗಪ್ಪ ಅವ್ರನ್ನ ಪಟ್ಟಕ್ ಮಾಡಿರ್ತಾರೆ. ಅವ್ರಿಗೆ ಚಿಂತೆ. ರಾತ್ರಿ ಹೋಗ್ತಾರೆ, ಅಥಣಿ ಶಿವಯೋಗಿಗಳು ಧ್ಯಾನ ಆನಂದ ಪರವಶ ಕೂತಿದ್ದಾರೆ. ಆವಾಗ ಸಿದ್ಧಲಿಂಗಪ್ಪ ಅವ್ರು ಹೇಳ್ತಾರೆ, ಅಪ್ಪವ್ರೆ ನಾಳೆ ಸಾವಿರಾರು ಜನ ಸೇರ್ತಾರೆ, ಅಕ್ಕಿ ಇಲ್ಲ, ಏನ್ ಮಾಡೋದು? ಆವಾಗ ಹೇಳ್ತಾರೆ ಅಥಣಿ ಶಿವಗಳು ಕೇಳ್ತಾರೆ ಅವ್ರಿಗೆ, ಏನು ಈ ಜಾತ್ರೆ ಎಲ್ಲ ನೀವೇ ನಡೆಸ್ತೀರೋ ಅಥವಾ ಪರಮಾತ್ಮ ನಡೆಸ್ತಾನೋ, ಲಿಂಗಯ್ಯ ನಡೆಸ್ತಾನೋ? ಇಷ್ಟ ಲಿಂಗಯ್ಯ ಅಂತ ಕರೀತಾರೆ. ಲಿಂಗಯ್ಯ ನಡೆಸ್ತಾನ, ನೀವು ನಡೆಸ್ತಾನೋ? ಇಲ್ಲ, ಅವಂದೇ ಅಲ್ವಾ ಲಿಂಗಯ್ಯ ಹಂಗಾದ್ರೆ ಅವನೇ ನಡೆಸ್ತಾನೆ ಅನ್ನೋದಿದ್ರೆ ಹೋಗಿ ನಿಶ್ಚಿಂತವಾಗಿ ನಿದ್ದೆ ಮಾಡಿ, ನೀವೇ ನಡೆಸ್ತೀರಾ ಅಂತ ಅನ್ನೋದಾದ್ರೆ ರಾತ್ರಿ ಎಲ್ಲ ಕುತ್ಕೊಂಡು ಯೋಚನೆ ಮಾಡಿ ಅಂತ. ಸುಮ್ಮನೆ ಸಿದ್ಧಲಿಂಗಪ್ಪವ್ರು ಹೋಗಿ ನಿಶ್ಚಿಂತವಾಗಿ ನಿದ್ದೆಗೆ ಹೋಗ್ತಾರೆ. ಮರುದಿವ್ಸ ಪೋಸ್ಟ್ನವನು ಬಂದು ಒಂದು ಚೀಟಿ ಕೊಡ್ತಾನೆ. ಏನಂದ್ರೆ, ಅದು ಟ್ರೈನಲ್ಲಿ, ಆಗಿನ ಕಾಲಕ್ಕೆ ಟ್ರೈನಲ್ಲಿ ಒಂದು ವ್ಯಾಗನ್ ಅಕ್ಕಿ ಅಂದ್ರೆ ದಾವಣಗೆರೆಯಿಂದ ಕಳಿಸಿರ್ತಾರೆ ಅಥಣಿಗೆ ಜಾತ್ರೆಗೋಸ್ಕರ. ಅದು ಅಕ್ಕಿ ಬರುತ್ತೆ, ಈ ಚೀಟಿ ತೋರಿಸಿದ್ರೆ, ಈ ರೆಸಿಪ್ಟ್ ತೋರಿಸಿದ್ರೆ ಅದನ್ನ ನಿಮಗೆ ಕೊಡ್ತಾರೆ ಅಂತ ಹೇಳಿ ತಂದು ಕೊಡ್ತಾನೆ ನಾನು. ಆವಾಗ ಸಿದ್ಧಲಿಂಗಪ್ಪವ್ರಿಗೆ ಎಷ್ಟು ಸಂತೋಷ ಆಗುತ್ತೆ. ಹೋಗಿ ಬಹಳ ಖುಷಿಯಿಂದ ಅಥಣಿ ಶಿವಗಳ ಹತ್ರ ಬರ್ತಾರೆ, ಖುಷಿ ವ್ಯಕ್ತಪಡಿಸ್ತಾರೆ. ಆವಾಗ ಅದಕ್ಕೂ ಹೇಳ್ತಾರೆ ಅವರು, ಆವಾಗ ಇಲ್ಲ ಅಂತ ದುಃಖ ಪಡ್ತಾ ಇದ್ರಿ, ಇವಾಗ ಬಂದಿದೆ ಅಂತ ಬಹಳ ಸಂತೋಷ ಪಡ್ತಾ ಇದ್ದೀರಾ. ಇದು ಎರಡೂ ಕೂಡ ಸಾಧಕನಿಗೆ ಬಾಧಕ. ಆದ್ರಿಂದ ನಾವು ಪರಮಾತ್ಮನನ್ನ ನಂಬತಕ್ಕಂಥದ್ದನ್ನು ಕಲಿಬೇಕು. ಅದರರ್ಥ ಆಲಸ್ಯಗಳಾಗಿ ಅವ್ಯವಸ್ಥೆ ಮಾಡಿಕೊಂಡು ಪರಮಾತ್ಮನ ಮೇಲೆ ಹಾಕೋದಲ್ಲ. ಸಂಪೂರ್ಣವಾಗಿ ಶರಣಾಗತಿ ಭಾವದಿಂದ ನಾವು ಮಾಡೋ ಪ್ರಯತ್ನವನ್ನೆಲ್ಲ ಮಾಡಿ ಕಡೆಗೆ ಆ ಏನು ಸೋಲು ಗೆಲುವು, ಜಯ ಅಪಜಯ, ಹಾನಿ ವೃದ್ಧಿ ಎಲ್ಲವನ್ನೂ ಪರಮಾತ್ಮನ ಮೇಲೆ ಹಾಕೋದು. ಈಗ ನಮಗೂ ಅಂತಹ ಪ್ರಸಂಗ ಈಗ ನಾಳೆ ಕಾರ್ಯಕ್ರಮ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮಳೆಗಾಲ ಏನ್ ಮಾಡ್ತದೋ ಪರಮಾತ್ಮನ ಇಚ್ಛೆ, ಎಲ್ಲದಕ್ಕೂ ನಾವು ಸಿದ್ಧರಾಗಿರ್ಬೇಕು. ಮಳೆ ಬರಬಾರ್ದು ಅಂತ ನಾವು ಆಶಿಸ್ತೀವಿ, ಆದ್ರೆ ಅದು ಬಂದಾಗ ನಾವು ಪರಿತಾಪಗೊಳ್ಳೋದು ಬೇಡ. ಯಾಕೆಂದ್ರೆ ಮಳೆಯೂ ಕೂಡ ಅವನ ಆಶೀರ್ವಾದವೇ. ಆಮೇಲೆ ಮಳೆ ಬರ್ದಿದ್ರಂತೂ ಬಹಳ ಒಳ್ಳೇದು, ಮಳೆ ಬಂತಂದ್ರೆ ಏನೂ ಇಲ್ಲ, ಅವನ ಆಶೀರ್ವಾದ ಅಂತ ಅಂದ್ಕೊಳ್ಳೋದು. ಹಾಗಂದಾಗ ಅದು ಹೇಗೆ ನಡೆಯುತ್ತೆ ನಡೆಯುತ್ತೆ. ಆ 50ನೇ ಜನ್ಮದಿನದ ಸಂದರ್ಭದಲ್ಲಿ ಚಳಿಗಾಲ ಇತ್ತು, ಅವಾಗ ದೀಪಾವಳಿ ಮುಗ್ದಿತ್ತು, ಹಬ್ಬ ಮುಗ್ದಿತ್ತು. ಅಂಥದ್ರಲ್ಲೂ ಕೂಡ ದೊಡ್ಡ ಮಳೆ, ಮಳೆಗಾಲದಲ್ಲೂ ಅಂತ ಮಳೆ ಆಗಲ್ಲ ನಮಗೆ, ಅಷ್ಟು ಮಳೆ ಆಗ್ಬಿಡ್ತಾವ. ಆದ್ರೂ ಕಾರ್ಯಕ್ರಮ ನಡೀತು. ಈಗಂತೂ ಅಷ್ಟು ತೊಂದರೆ ಅಂತೂ ಆಗ್ಲಿಕ್ಕಿಲ್ಲ. ಈಗ ಅಷ್ಟು ದೊಡ್ಡ ಕಾರ್ಯಕ್ರಮನೂ ಅಲ್ಲ ಇದು, ಇಲ್ಲೇ ಎಲ್ಲ ಸಮೀಪನೇ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ನಿಶ್ಚಿಂತವಾಗಿ ಮಾಡಿ, ಧೈರ್ಯವಾಗಿ ಮಾಡಿ. ಆದ್ರೆ ಒಂದು ಪ್ರಾರ್ಥನಾ ಮನೋಭಾವ ಪರಮಾತ್ಮನ ಕಡೆಗಿರಲಿ ಸದಾಕಾಲ ಎಲ್ರದ್ದು. ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ನಾವೆಲ್ಲ ಆನಂದ ಪಡೋಣ. ಹೊಸದ ಬಂದಂಥವ್ರಿಗೆಲ್ರಿಗೂ ಸಂತೃಪ್ತಿಯಾಗಿ ಅನ್ನದಾಸೋಹ, ಆಮೇಲೆ ಬಹುಮಾನಿತರಿಗೆ ಅವ್ರಿಗೆ ಸೂಕ್ತ ಬಹುಮಾನಗಳನ್ನು ಕೊಟ್ಟು ಅವ್ರಿಗೂ ಸಂತೋಷ ಪಡಿಸೋಣ. ಯಾಕೆ ಅವರೆಲ್ಲ ಹೊಸಬರೇ ಇದ್ದಾರೆ ಹೆಚ್ಚಾಗಿ 75 ಜನರಲ್ಲಿ ಒಂದು 60-65 ಜನ ಎಲ್ಲ ಹೊಸಬರೇ ಇರಬೇಕು. ಅಂತಹ ಒಂದು ವ್ಯವಸ್ಥೆಯನ್ನ ನಾವೆಲ್ಲರೂ ಮಾಡ್ಕೊಳ್ಳೋಣ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.